ನನ್ನ ಇಂಟರ್ವ್ಯೂ ನಾನು ಹೇಳಿದ್ದು, ಪ್ರತಿ ಚಾನೆಲ್ನವರು ಇವತ್ತು ಇಷ್ಟು ಕೋಟಿ ರೆವಿನ್ಯೂ ಕರ್ನಾಟಕದಲ್ಲಿ ತಗೋತಾ ಇದ್ದಾರೆ, ಅವರ ಸಾಮಾಜಿಕ ಬದ್ಧತೆ ಏನು ಪ್ರಶ್ನೆ ಮಾಡೋದು ಒಂದು ಮಾಧ್ಯಮದ ಕರ್ತವ್ಯ.
ಹ್ಮ್ ಹ್ಮ್
ಎಲ್ಲಾ ಇಶ್ಯೂಗಳನ್ನ ರೈಸ್ ಮಾಡೋದು, ಜನಗಳ ಮುಂದೆ ಪ್ರೊಡ್ಯೂಸ್ ಮಾಡೋದು, ಅದರಿಂದ ಯಾರ್ಯಾರಿಂದ ಏನೇನು ಉತ್ತರ ಕೊಡಿಸ್ಬೇಕು ಅದು ಜನಗಳ ಮುಂದೆ ಪ್ರೆಸೆಂಟ್ ಮಾಡೋದು ಮಾಧ್ಯಮದ ಕರ್ತವ್ಯ ಅಲ್ವಾ?
ಕರೆಕ್ಟ್. ಹ್ಮ್ ಹ್ಮ್
ಹೌದು. ಆ ಕರ್ತವ್ಯದ ಜೊತೆಗೆ ಎಲ್ಲರ ಕರ್ತವ್ಯಗಳನ್ನ ಪ್ರಶ್ನೆ ಮಾಡುವಂತ ಒಂದು ಹಕ್ಕನ್ನು ಮಾಧ್ಯಮ ಇಟ್ಕೊಂಡಿದೆ, ಫ್ರೀಡಮ್ ಆಫ್ ಸ್ಪೀಚ್ ಅಲ್ವಾ ಸರ್?
ಹ್ಮ್ ಹ್ಮ್
ಈಗ ನಾನ್ ಕೇಳ್ತಾ ಇರೋದು, ಮಾಧ್ಯಮ ಹೋಗ್ತಿರೋ ದಿಕ್ಕು, ಮಾಧ್ಯಮ ನಡ್ಕೋತಿರೋ ರೀತಿ ಬಗ್ಗೆನೂ ಕೆಲವು ಪ್ರಶ್ನೆಗಳು ಜನಸಾಮಾನ್ಯರಿದೆ, ಅದನ್ನ ಕೇಳೋ ಫ್ರೀಡಮ್ ಆಫ್ ಸ್ಪೀಚ್ ನಮಗಿಲ್ವಾ?
ಯಾರಿಲ್ಲ ಅಂತವ್ರೆ?
ಇದೆ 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 ಅಂದಾಗ ನಾನು ಎಲ್ಲಿ ಎಲ್ಲಿ ಕೇಳಬೇಕು?
ಹ್ಮ್
ಈಗ ನಿಮ್ನ ಕೇಳಬೇಕಂದ್ರೆ ನಿಮ್ ಚಾನೆಲ್ ಬರಬೇಕು, ಇನ್ನೊಬ್ಬರನ್ನ ಕೇಳಬೇಕು ಅಂದ್ರೆ ಇನ್ನೊಬ್ರು channel ಬರಬೇಕು.
ನಮ್ಮ ಬನ್ನಿ ಅಂತ. That is left to you. I am sorry Yash, I have to interfere with you now. That is left to you.
ಹೇಳಿ sir.
You take that choice. ನೀವು ನೀವು ಅವತ್ ಒನ್ ಮಿನಿಟ್ ಪ್ಲೀಸ್
ಅಲ್ಲ ಸರ್, ನಾನಿವಾಗ ಚಾನೆಲ್ನ ಬಿಟ್ಬಿಡೋಣ ಅಂತಿದ್ದೀನಿ. ನಾನೀಗ it is not about channel, it is about the personalities.
ಅಲ್ಲ ಅಂತ ನಾನು ಎಲ್ಲಿ ಹೋಗ್ತೀನಿ?
Sir. ಯಾಕೆ ಸರ್ ಆಫೀಸ್ಗೆ ಬರ್ಬೇಕಾ? ನಾನ್ ನಮ್
ನಾನು ಯಾಕೆ ಬರ್ ನಾನು why do you expect me? You make a ವೇದಿಕೆ and I should come ಅಂತ ನೀವು ಯಾಕೆ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಿ?
ನಾನ್ ಯಾಕೆ ಎಕ್ಸ್ಪೆಕ್ಟ್ ಮಾಡ್ತೀನಿ?
ನನಗೆ ಜಾಗ ಇರೋ ಜಾಗದಲ್ಲಿ ನಾನು ಕರಿಬೋದೇ ಹೊರತು ನೀವು ಕರೆದಿದ್ದ ಜಾಗಕ್ಕೆ ಬರಕ್ಕಾಗಲ್ಲ ನನಗೆ.
ನಾನು ರಾಜ್ಯದ ಒಬ್ಬ ಪ್ರಜೆ ಸರ್.
Why should I come? I I not asked you to challenge me on the Twitter.
sir ಯಾಕೆ?
Did I ask you?
What is that sir?
Did I ask you to challenge me on it?
ಈಗ ನೀವು ಅಲ್ಲ, ನೀವು ಬರಲ್ಲ ಅನ್ನೋದಕ್ಕೆ ರೀಸನ್ ಏನ್ ಸರ್?
ಶಬಾಸ್ ಪಬ್ಲಿಕ್ ಟಿವಿ ಅಂತ ಅವತ್ತೇನೋ ಬಾ ಹೇಳ್ತಾ ಇದ್ರಲ್ಲ, did I ask you?
ನಿಮ್ಮ ನಿಮ್ ನಿಮ್ಮ ವೈಯಕ್ತಿಕ ನಿರ್ಧಾರ ತಾನೆ.
Yes.